Hi hello friends, ಎಲ್ಲರೂ ಹೇಗಿದ್ದಾರೆ? ನಾನು ಸೂಪರ್ ಇದ್ದೀನಿ. ಇವತ್ತು ನಾವು ಇವಾಗ ಶುರು ಮಾಡಿದ್ದೀನಿ. ನಾನು ಮಗ ವಿಜಯ್ ಲೈಕ್ ಮಾಡಿ ವಿಡಿಯೋನ ಫುಲ್ ಮಾಡಿ ಸ್ಕಿಪ್ ಮಾಡಲಿಲ್ಲ. ಬೆಳಗ್ಗೆಯಿಂದ ಶುರು ಮಾಡೋಕ್ಕಾಗಿರಲಿಲ್ಲ, ಸಂಜೆ ಶುರು ಮಾಡಿದ್ದೀನಿ. ಬೆಳಗ್ಗೆಯಿಂದ ಬೇಜಾರಾಗೇ ಇದ್ದೀನಿ ನಾನಂತೂ. ಯಾಕೆ ಅಂದರೆ ನಮ್ಮನೆಯವ್ರು ಬೇಜಾರಾಗಿದ್ದಾರಲ್ಲ, ಅದಕ್ಕೋಸ್ಕರ ನಾನು ಬೇಜಾರಾಗಿದ್ದೀನಿ. ನಮ್ಮನೆಯವ್ರು ಬೇಜಾರಾಗಿಲ್ಲ, ಅವರಿಗೆ ಹುಷಾರಿಲ್ಲ. ಆದ್ದರಿಂದ ನೋಡಿ ಟೊಮೊಟೊ ಹಣ್ಣಾಗಿದ್ದಾರೆ, ಫುಲ್ಲು ಉತ್ಕೊಂಡಿದೆ ಫ್ರೆಂಡ್ಸ್, ಆ ಕಡೆ ಈ ಕಡೆ ಎರಡೂ.
ಜ್ವರ, ಅದ್ರ ನೋವಿಗೆ ಜ್ವರ ಬಂದ್ಬಿಟ್ಟಿದೆ.
ಜ್ವರ ಬಂದಿದೆ, ಡ್ಯೂಟಿಗೂ ಹೋಗಿಲ್ಲ. ಬೆಳಗ್ಗೆಯಿಂದ ಮನಗಿದೆ, ಜ್ವರ ಬಂದ್ಬಿಟ್ಟಿತ್ತು. ತುಂಬ ಅಂದರೆ ತುಂಬಾ ಜ್ವರ ನೋವು ಬಂದಿತ್ತು. ಚಳಿ ಚಳಿ, ನಮಗೆಲ್ಲ ಸೆಕೆ ಆಗ್ತಿರೋ ಚಳಿ ಚಳಿ, ನಂಗೆ ಬೆಡ್ಶೀಟ್ ಹಚ್ಚಿ ನಾಲ್ಕೈದು ಬೆಡ್ಶೀಟ್ ಹಚ್ಚಿ ಮನಗಿದ್ರು. ಇವಾಗ ಒಂಚೂರು ಬೆವರ್ತಾ ಇದ್ದಾರೆ, ಆದರೆ ಆ ನೋವು ಇನ್ನೂ ಹೋಗಿಲ್ಲ, ಆ ನೋವು ಇನ್ನೂ ಇದೆ. ನಮ್ಮ ದಿವಿ ಪುಟ ಇಲ್ಲವನೇ ನಮ್ಮ ಖುಷಿಯಲ್ಲಿ ಯೋಗ ಮಾಡ್ತಾ ಇದ್ದಾನೆ, ಕಾಲೆರಡು ಮೇಕೆತ್ಕೊಂಡು. ನಮ್ಮನವರು ಇವಾಗ ಎದ್ದು ಕೂತಿದ್ದಾರೆ, ಇವಾಗ ಕೂತಿರೋದಿವ್ರು ಎದ್ಬಿಟ್ಟಿದ್ ರೀತಿ. ಇಷ್ಟೊತ್ತವರೆಗೂ ಬೇಜಾರಾಗಿ ಇದಾಗಿರು, ಇವಾಗ ಒಂಚೂರು ಫೋನ್ ಇಟ್ಕೊಂಡು ಕೂತಿದ್ದಾರೆ. ಬೆಳಗ್ಗೆಯಿಂದನೂ ಮನೆಗೆ ಇದ್ರು. ಇವಾಗ ಗಂಧ ಎಲ್ಲ, ಇವಾಗಲ್ಲ, ನಾನು ಅವತ್ತಿನ ನಿಮ್ಗೆ ಹೇಳಿದ್ನಲ್ಲ, ಅವತ್ತಿಂದನೇ ಗಂಧ ಹಚ್ಚಿದ್ದೆ ನಾನು. ಆದ್ರೂ ಇವಾಗ್ಲೂ ಹಾಕಿದ್ದೀನಿ ಗಂಧನ. ಆಮೇಲೆ ಇವ್ರು ಅಜ್ಜಿಗೆ ಫೋನ್ ಮಾಡಿ ಕೇಳಿದ್ದಾರೆ, ಅಜ್ಜಿ ತಾಳಿನ ಸುಡ್ಬಿಟ್ಟು ಒಂಚೂರು ಸುಡು ಅಂತ ಹೇಳಿದಾರಂತೆ. ಅದನ್ನು ಮಾಡಬೇಕು ಒಂದ್ಸಲಿ, ಅಂದರೆ ತುಂಬ ಅಲ್ಲ, ಲೈಟಾಗಿ ಎಲ್ಲ ಮುಂದೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಿಂಗೆ ಸುಮ್ಮನೆ ಇದು ಮಾಡಬೇಕಂತೆ.
ಬಿಸಿ ಮಾಡಿ ತಾಳಿ ತೋಗ್ಸೋ ಥರ
ಆ ಥರ ಮಾಡೋಣ. ನಮ್ಮ ಕಡೆ ಮಾಡ್ತಾರೆ, ನಮ್ಮಮ್ಮ ಹಾಕ್ತಿದ್ರು ತಾಳಿನ ಹಿಂಗೆ ಇದು ಮಾಡೋರು ನಮಗೇನಾರು ಆಗಿದ್ದಾಗ. ನಾನು ಅವತ್ತೇ ಹೇಳಿದ್ದೆ ಅವ್ರಿಗೆ, ಅಲ್ಲೇನಾ ಮತ್ತು ಮತ್ತೇ ನಾನೆಲ್ಲ ಶೀತಕ್ಕೆಲ್ಲ ಆಗಿರುತ್ತೆ, ಇವರು ಐಸ್ ಕ್ಯೂಬ್ ಇಟ್ಕೊಂಡು ಜ್ಯೂಸ್ಗೆಲ್ಲ ಹಾಕೊಂಡು ಕುಡಿತಿದ್ರು ಫ್ರೆಂಡ್ಸ್. ಅದರಿಂದ ಅದಕ್ಕಾಗೈತೆ ಅಂತ ಎಲ್ಲ ಅಂದ್ಕೊಂಡಿದ್ದೆ, ಅದಕ್ಕಾಗಿಲ್ಲ. ಏನೋ ತಪ್ಪು ಮಾಡಿದ್ದಾರೆ ದೇವ್ರ ಹತ್ರ, ಅದಕ್ಕೇನೆ ಆಗಿದೆ.
ನೋಡಿ.
ಏನು ಮಾಡಿದ್ಯಾ ಮತ್ತೆ?
ಬೆಳಗ್ಗೆ ಸಂಜೆ ತನಕ ಫ್ಯಾನ್ ಓಡಿಸ್ತಾ ಇರ್ತಾರೆ. ಹಿಂಸೆ ಕೊಡ್ತಾಯಿದ್ದೆ ನೋಡಿ.
ಒದೆ ಹೊಡಿಲ್ಲ ಇವಾಗ ದಿವಂಗೆ.
ಸ್ವಲ್ಪ ಪರವಾಗಿಲ್ಲ ಇವಾಗ. ಬೆಳಗ್ಗೆಯಿಂದ ಜ್ವರ ಅಂತೂ ಸಿಕ್ಕಾಪಟ್ಟೆ.
ಅಲ್ಲಿ ಬೆಳಗ್ಗೆ ಕಪ್ಪು ಕಾಣ್ತಾ ಇದ್ದು, ಇಲ್ಲಿ ಎಷ್ಟು ದೊಡ್ಡ ಲೈಟ್ ಇದೆ, ಅದರಿಂದ ವೈಟ್ ಕಾಣ್ತಾ ಇದೀವಿ. ಇವಾಗ ದೇವ್ರ ದೀಪ ಹಚ್ಬಿಟ್ಟು ಒಂಚೂರು ಮೊಸರನ್ನ ಮಾಡಿ ಇಟ್ಟು ನಾವು ಹರಕೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ನಾನು. ಹುಷಾರಾಗಬೇಕಲ್ಲ ನಮ್ಮ ಮನೆಯವರಿಗೆ. ನಮ್ಮ ಮಕ್ಕಳು ಬಂದು ಅಳ್ಳಾಡಿಸ್ಬಿಟ್ಟು ಅದಕ್ಕೇ ವಿಡಿಯೋ ಆಫ್ ಆಯಿತು ಮಧ್ಯದಲ್ಲೇ. ನಮ್ಮ ಮನೆಯವ್ರಿಗೆ ಹುಷಾರಾಗಬೇಕಲ್ಲ ಅಂದ್ಬಿಟ್ಟು ಅವ್ರಿಗೆ ಮೊಸರನ್ನ ಮಾಡಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಕೊಡಬೇಕು. ಅದಕ್ಕೆ ಎಳ್ನೀರು ಬೇಕಾಯಿತು, ಹೋಗಿದ್ರು ಕೆಳಗಡೆ. ನಾನು ಸ್ನಾನ ಮಾಡ್ಕೊಳ್ಳೋಕೆ ಅಂತ ಹೋದೆ, ಅದು ಫೋನ್ ಮಾಡೋಕ್ಕಾಗಲಿಲ್ಲ, ಮರ್ತ್ಕೊಬಿಟ್ಟೆ. ನಮ್ಮನೆಯವ್ರು ಹಂಗೆ ಬಂದ್ಬಿಟ್ಟಿದ್ದಾರೆ. ಮರಿ ಮೊಸರನ್ನ ಇಟ್ಬಿಟ್ಟು ಪೂಜೆ ಮಾಡಿ ಅವ್ರಿಗೆ ಕೊಡಬೇಕು. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಮಾಡಾದ್ಮೇಲೆ ಮೊಸರನ್ನ ಮಾಡಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನನ್ನ ಮಕ್ಳಿಗಿಬ್ರಿಗೂ ನಮ್ಮನೆಯವ್ರಿಗೂ. ನಮ್ಮ ಖುಷಿಗೂ ಮುಖದಲ್ಲಿ ಚಿಕನ್ ತಿಂದಾಗಲೇ ತುಂಬ ಗುಳೆ ಗುಳೆ ಆಗ್ತೈತೆ, ಅದೇನಕ್ಕೆ ಗೊತ್ತಿಲ್ಲ. ಚಿಕನ್ನೇ ಅಡ್ಜಸ್ಟ್ ಆಗ್ತಿಲ್ವೋ ಏನೋ ಗೊತ್ತಿಲ್ಲ. ಮುದ್ದು ಮುದ್ದು ನನಗೆ ಇರಲಿಲ್ಲ ತಾನೇ, ಗುಳ್ಳೆ ಹೋಗಿತ್ತು ತಾನೇ ಮುಖದಲ್ಲೆಲ್ಲ, ಮತ್ತೆ ಸ್ಟಾರ್ಟ್ ಆಗೈತೆ.
ಏನು
ಅದೇನಕ್ಕೆ ಹತ್ರ ಆಗ್ತಿದೆ ಇವ್ರ ಅಪ್ಪ ಮಕ್ಳಿಗೆ ಜಾಸ್ತಿ. ನಾನು ನನ್ನ ಮಗಂಗೆ ಹತ್ರ ಏನೂ ಆಗಿಲ್ಲ ಸದ್ಯಕ್ಕೆ, ಆಗೋದು ಬೇಡ. ಇಲ್ಲಿ ಇಬ್ಬರು ಅನ್ಬೋಕ್ಸ್ತಿರೋದೇ ನೋಡೋಕ್ಕಾಗ್ತಾಯಿಲ್ಲ. ಅವನಿಗೂ ಮುಖದಲ್ಲಿ ಮತ್ತೆ ಇಲ್ಲೆಲ್ಲ ಗುಳಿ ಆಗೈತೆ, ತೋರಿಸ್ತೀನಿ ತಡೀರಿ. ಎಲ್ಲ ಮಗನೇ ಈ ಕಡೆ ಇಡಿ, ಎಲ್ಲ ಈ ಕಡೆ ಇಡಿ. ನೋಡಿ ಎಷ್ಟೊಂದು ಬೆವರ್ತಾ ಇದ್ದೀನಿ. ಇಲ್ಲಿ ಇಲ್ಲೆಲ್ಲ ಆಗೈತೆ, ಮೂಗತ್ರ ಮೂಗತ್ರ ಬಾಯಿ ಹತ್ರ ಕಾಣ್ತಾ ಇಲ್ಲ ನಿಮಗೆ ಸರಿಯಾಗಿ. ಇಲ್ಲೆಲ್ಲ ಆಗೈತಿ. ಇಲ್ಲಿ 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 ರೆಡ್ ರೆಡ್ಗಾಗಿರೋದೆಲ್ಲ ಅದೇನೆ. ಹಾಯ್ ಮಾಡು ಪಾಪು, ಹಾಯ್ ಹಾಯ್ ಹಾಯ್. ಅಲ್ಲಿದ್ದೀರಾ? ನಮ್ಮ ಖುಷಿ ಚಡ್ಡಿ ಹಾಕತ್ತಾನೆ, ನಮ್ಮ ದಿವನೇ ಚಡ್ಡಿ ಹಾಕೊಳ್ಳಲ್ಲ. ಹೋಗ್ಬೇಡ ನಿಂದಿವಿ ಅಂತ ಒಂದು ಕಿವಿ ಹಣ್ಣು ತೊಗೊಂಡಿದ್ದಾನೆ, ಜ್ವರ ಬಂದಿದ್ದಲ್ಲ ಅದಕ್ಕೆ ಅಂತ ಹೇಳಿ.
ನೋಡಿ ಅವ್ರ ಮಗಂಗೆ ಹಣ್ಣು ಬಿಡಿಸ್ಕೊಡ್ತಾ ಇದ್ದಾರೆ ಇವಾಗ. ಕಿತ್ತಲ್ಲ ಹಣ್ಣು ಯಾವ್ದು ಮಗನೇ ಅದು ಹಣ್ಣು?
ಆರೆಂಜ್.
ಅವನೇ ಬೇಕು ಆರೆಂಜು ಆರೆಂಜು
ಕಿತ್ಲೆ ಹಣ್ಣು ಅಂತ ಹೇಳಕ್ ಬರಲ್ಲ ಏನೋ ಅನ್ಸುತ್ತೆ ಅದಕ್ಕೆ.
ಅಂತ ಹೇಳಿ ತೆಗೆಸ್ಕೊಂಡ್ ಬಂದಿದ್ದಾನೆ.
ಆರೆಂಜು ಕಿತ್ಲೆ ಹಣ್ಣು.
ಸೊ ಹಾಗೆ ಜ್ವರಕ್ಕೆ ಕಿವಿ ಹಣ್ಣು ತಗೊಂಬಂದಿದ್ದೀನಿ ತಿನ್ನೋಣ ಅಂತ.
ವಾವ್, ಕಿತ್ಲೆ ಹಣ್ಣು ಅಂತೆ.
ಸೊ ಹಾಗೆ ಆ್ಯಂಟಿಬಯೋಟಿಕ್ ಮಾತ್ರ ತಗೊಂಡಿದ್ದೀನಿ. ಅವನು ಹೇಳವನೇ ಮೆಡಿಕಲ್ ಅವನು, ಬೆಳಗ್ಗೆ ಹೊತ್ತಿಗೆ ಕರ್ಗೋಗುತ್ತೆ ಅಂತವ,
ಹೌದಾ?
ನೋಡಬೇಕು. ಕರ್ಗೋಗಿಲ್ಲ ಅಂದರೆ ಅಂತಕ್ಕೆ ಹೋಗ್ಬೇಕು ಬೆಳಿಗ್ಗೆ.
ದೇವರಿಗೆ ಇವಾಗ ಪೂಜೆ ಮಾಡ್ತಿದ್ದೀವಲ್ಲ, ದೇವ್ರ ಹತ್ರ ಬೇಡ್ಕೊ ಕೇಳಕ್ಕೆ.
ಹ್ಞೂ ನಿನಗಲ್ಲ ನನಗೆ, ನಿಂಗೆ ಆರೆಂಜ್
ಯಾಕೆ ನಂಗೆ ಕಡಿಮೆ ಮಾಡಲಿಲ್ಲ ದೇವ್ರೆ ಅಂತ ಇಲ್ಲಿಂದಾನೆ ಬೈಬೇಕು. ಫಸ್ಟು ನೀನು ದೇವ್ರನ್ನ ಮಾಡ್ಬಿಟ್ಟು ಆಮೇಲೆ ಮಾತ್ರೆ ಉಪಯೋಗಿಸ್ಬೇಕಾಯ್ತು. ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ.
ಏನು ಹುಷಾರಾದರೆ ಸಾಕು, ಹೆಂಗೋ ಹಂಗೆ ಯಾವನ್ ನರಳ್ತಾನೆ. ಏನ ನಿಂದು? ಏನು ಕೊಡಲ್ಲ? ನಂದದು, ನಿಂದಲ್ಲ, ನಿಂದ ಆರೆಂಜು. ಎಲ್ಲಿಗೆ ಹೋಗೋಣ?
ಕೋಚ್
ಎಲ್ಲಿಗೆ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕು ಹೇಳು.
ಡ್ಯೂಟಿಗೆ ಹೋಗಲ್ವ ಕೇಳ ಅಪ್ಪ ದಿವಿ, ಡ್ಯೂಟಿಗೆ ಹೋಗು ಅನ್ನು. ಹೇಳು ಡ್ಯೂಟಿಗೆ ಹೋಗು ಅನ್ನು, ಮತ್ತೆ ಕೊಡ್ತೀನಿ, ಇಲ್ಲೂ ಕೊಡಲ್ಲ ನಾನು. ಡ್ಯೂಟಿಗೆ ಹೋಗೋನು.
ಎಲ್ಲಿಗೆ?
ಎಲ್ಲಿಗೆ?
ರಜಾ, ಹುಷಾರಿಲ್ಲ ಅಪ್ಪಂಗೆ.
ಡ್ಯೂಟಿಗ? ಯಾಕದನ್ನ ಮಾಡ್ಕೊಂಡೆ ಕೇಳು. ಐಸ್ ತಿಂದಿ ತಿಂದಿ ಹಂಗೆ ಮಾಡ್ಕೊಂಡೆ ಅದನ್ನು. ಹಂಗೆ ಕಾಫಿ ಕುಡಿಬೇಕು ಅನ್ಸಿತ್ತು, ಹಂಗೆ ಬ್ರೆಡ್ ಥರ ಕೇಳಿದೆ ನಮ್ಮ ಮನೆಯವ್ರಿಗೆ, ಹಂಗೆ ಬ್ರೆಡ್ ಕೂಡ ತಗೊಬಂದಿದ್ದಾರೆ. ಆಮೇಲಿಂದ ತುಂಬ ಜನ ಕೇಳ್ತೀರಿ ನಾನು ಯಾವ ಆಯಿಲ್ ಹಾಕೋತೀನಿ ಅಂತ ಅಂದ್ಬಿಟ್ಟು, ಅದಕ್ಕೇನೆ ತೋರಿಸ್ತಾ ಇದ್ದೀನಿ ನೋಡಿ.
ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಹರಳೆಣ್ಣೆ ಜೊತೆ ಹಾಕೋತೀನಿ.
ಚಲೋ
ನಲ್ಲಿಕಾಯಿ ಆಯಿಲು ಮತ್ತು ಬಾದಾಮ್ ಆಯಿಲು, ಕೊಬ್ಬರಿ ಎಣ್ಣೆ ಇದಿಷ್ಟನ್ನು ಹಾಕ್ಕೊಂಡು ಹರಳೆಣ್ಣೆನೂ ಬಿಸಿ ಮಾಡ್ಕೊಂಡು ಇದನ್ನು ಎಲ್ಲ ಬಿಸಿ ಮಾಡ್ಕೊಂಡು ಒಂದು ಬಾಟ್ಲಿಗೆ ಹಾಕೊಂಡು ಮಡಿಕೊಂಡ್ರೆ ಡೈಲಿ ಇದೇ ಯೂಸ್ ಮಾಡೋದು.
ನೋಡಿ, ಕಾಫಿ ಕೊಡ್ತಾ ಇದ್ದೀನಿ ನಮ್ಮ ನವಿಯವ್ರಿಗೆ.
ಬಿಡು ಮಗನೇ.
ನಾನು ಈ ಕಾಫಿ ಕುಡ್ದೆ ಮೋಸ್ಟ್ಲಿ ಹಂಗಾಗೈತೆ ಅಂತ ನನ್ನ ಅನಿಸಿಕೆ. ಬರೇ ತಗೊಳ್ಳೆ ಕಾಫಿ.
ಹ್ಞೂ ಬಂದೆ.
ನೋಡಿ, ಕೂದಲು ಎಷ್ಟು ಚೆನ್ನಾಗಿತ್ತು, ಎಲ್ಲ ಕಟ್ ಮಾಡ್ಕೊಂಡೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಗೈಸ್. ಡೈಲಿ ಆಯಿಲ್ ಹಚ್ಕೊಂಡು ಸ್ನಾನ ಮಾಡ್ಕೊಂಡ್ರೆ ಆಗುತ್ತೆ, ಹಾಕೊಳ್ದಲ್ಲೇ ಎಲ್ಲ ಹಾಳು ಮಾಡಿಕೊಂಡು.
ಏನು ಮಾಡೋದು, ಮಕ್ಕಳನ್ನ ಹಿಡ್ಕೊಂಡು ಆಗಲ್ಲ.
ಎಲ್ಲ ಮಕ್ಳ ಮೇಲೆ ಹಾಕು.
ಇಲ್ಲಿ ಬೆಂಗಳೂರಿಗೆ ಬಂದಾಗ ತುಂಬ ಉದ್ದ ಇತ್ತು ಫ್ರೆಂಡ್ಸ್ ಕೂದಲು ನಂದು. ಇನ್ನೂ ಇಷ್ಟು ಇದಕ್ಕಿಂತ ಉದ್ದ ಇತ್ತು ಮದುವೆ ಆಗೋ ಟೈಮಲ್ಲಿ ತಾನೇ.
ನೀನೇ ಕಟ್ ಮಾಡ್ಕೊಂಡಿದ್ದು?
ನಾನೇ ಕಟ್ ಮಾಡ್ಕೊಂಡಿದ್ದು ಅನ್ನೋಕ್ಕಿಂತ ಅದಕ್ಕಿಂತ ಮೊದಲು ದಿವನ್ ಬಾಣಿ ಇತ್ತು ಅನ್ನೋದೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಅವಾಗ ನೀನೇನು ಬೆಳೆದೇ ಇಲ್ಲ ಕೂದಲು. ಇಲ್ಲಾಂದರೆ ಎಷ್ಟೊತ್ತಿಗೆ ಇಲ್ಲಿವರೆಗೆ ಬಂದಿರೋದೇನೋ ಕೂದಲು ಅಲ್ಲ ಮುದ್ದು, ಅಷ್ಟು ಉದ್ದ ಇತ್ತು ಕೂದಲು ಎಲ್ಲ ಹಾಳು ಮಾಡ್ಕೊಂಡಿದ್ದೀನಿ. ಇವಾಗ ಅನಿಸ್ತೈತೆ ಹ್ಞೂ ಇನ್ನು ಬಿಡ್ಕೋಬೇಕಾಯ್ತು, ಕಟ್ ಮಾಡಿಸ್ಕೋಬಾರ್ದಾಯ್ತು ಅಂತ ಕೂದಲನ್ನ. ನೋಡಿ ಎಷ್ಟು ಬೆವರ್ತಾ ಇದ್ದೀನಿ. ಅಪ್ಪ ಮಕ್ಕಳು ಯಾರು ಬೆವರ್ತಾ ಇಲ್ಲ, ನಾನು ಒಬ್ಬಳೇ ಬೆವರ್ತಾ ಇರೋದು. ಇಷ್ಟೊಂದು ಕಣ್ಣಿಗೆ ಅರ್ದ್ಬಿಟ್ರೆ ಈ ಬೆವರು ಫುಲ್ಲು ಉರಿ ಉರಿ ಕಣ್ಣೆಲ್ಲ ಅಷ್ಟು ಕಣ್ಣು ಉರಿತದೆ.
ನಮಗೆ ಚಳಿ ಆಗ್ತೈತೆ ಜ್ವರ ಬಂದಿರೋದ್ರಿಂದ.
ಇಲ್ಲ ಮತ್ತೆ ಜ್ವರ ಅಂತ ನೋಡ್ತೀನಿ, ಓ ಬಿಸಿ ಐತೆ, ಮತ್ತೆ ಬಿಸಿ ಬಿಸಿ ಆಯ್ತೈತೆ.
ಬಿಸಿ ಐತೆ.
ಏನು ಮಾಡೋದು, ತುಂಬ ಸೆಕೆ ಐತೆ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡು ಕಾಫಿ ಕುಡಿತೀನಿ ನಾನು. ನಾನೇನೋ ತುಂಬ ಸೆಕೆ ಐತಿತ್ತು, ಹೊರಗಡೆ ನಿಂತ್ಕೊಂಡು ಕಾಫಿ ಕುಡಿಯೋಣ ಅಂತ ಬಂದೆ. ನಮ್ಮನೆಯವರು ಗಾಳೀಲಿ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಕವರ್ ಆಗಿದ್ದೀನಿ.
ನಡೀರಿ ಸುಮ್ಮನೆ ಒಳಗಡೆ, ಎಂತ ಕವರ್ ಆಗಿರೋದು ಬೇಡ. ನಿನ್ನೆ ಮೊನ್ನೆ ಎಲ್ಲ ನೆನ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್ ಡ್ಯೂಟಿಗೆ.
ಮಳೆ ಸಿಕ್ಕಾಪಟ್ಟೆ.
ಮಳೆ ಅಂದ್ಬಿಟ್ಟು ಕೆಲಸನೇ ಮುಖ್ಯ ಅಲ್ವಾ? ಪಾ ಹೆಂಗೆ ಏಟಾಯ್ತು ಗೊತ್ತಾ ಫ್ರೆಂಡ್ಸ್, ಅವನೇ ಹೊಡ್ಕೊಂಡ
ಏ ಜಾರ್ಬಿಟ್ಟಿದ್ದು
ಜಾರ್ನಾ.
ನೀನೇ ಹೊಡ್ಕೊಂಡಿದ್ ಮಗನೇ.
ಬಿಡು ಹೋಗ್ಲಿ ಬಾ, ಫೋನ್ ಕೊಡ್ತೀನಿ ಬಾ.
ಥೂ, ನಿನ್ನ ಫೋನ್ ಕೊಡ್ತಾಳಂತೆ.
ಅವಳು ನಿಲ್ಲಿಸ್ತಾನೆ ಅವನು, ಅದಕ್ಕೆ ಹಂಗೆ ಆಡ್ತಿದ್ದು ಫೋನ್ ಕೊಡಮ್ಮ ಅಂತ ಬಂದಿದ್ದ ನನ್ನ ಹತ್ರಕ್ಕೆ.
ಬಿಡವ ಒಲಿ,
ನಾನು ವೀಡಿಯೋ ಮಾಡ್ಕೋತೀನಿ ಅಂದಾಗ ಫೋನ್ ಕೊಡು ಅಂತ ಬಂದ. ತಡೆವ ವೀಡಿಯೋ ಮಾಡ್ಕೊಂಡು ಕೊಡ್ತೀನಿ ಅಂತ ಅಂದೆ ನಾನು.
ಅದು ಜಾರ್ ಬಿಡ್ತದೆ ಹಿಂಗೆ
ನನ್ನ ಹತ್ರಕ್ಕೆ ಬರ್ತಿದ್ದೆ, ಜಾರ್ ಬಿಟ್ಟಿದ್ದಾನೆ ಫ್ರೆಂಡ್ಸ್. ಸಾರಿ ಮಗ್ನೆ, ಸಾರಿ.
ಹಿಂಗೆ ಗುದ್ಕೊಂಬಿಟ್ಟೆ ಹಿಂಗೆ. ನೀ ಹಿಂಗೆ ಮಾಡಪ್ಪ, ಅದು ಹಿಂಗೆ ಮಾಡು, ಇನ್ನೊಂದ್ಸಲ ಮಾಡು.
ನಡೀರಿ ಇವಾಗ ಅಪ್ಪ ಮಗ ಇಬ್ರು ನಡೀರಿ. ಸಾರಿ ಸಾರಿ. ಅಯ್ಯೋ ಫೋನ್ಗೋಸ್ಕರ ಬಂದು ತಲೆಗೆ ಏಟ್ ಮಾಡ್ಕೊಂಡಿದ್ದ ದಿವಾ. ಬ್ರೇಕಿಂಗ್ ನ್ಯೂಸ್ ನೋಡು, ಅಲ್ಲಿ ಕಾಣ್ತಾ ಇದೆಯಾ ಮುದ್ದು ನೀನು ಆ ಮಿರರಲ್ಲಿ. ನಡಿ ಒಳಗಡೆ ನಡಿ, ನಾನು ಹೇಳಿದ್ ಕೇಳಿ. ನಿನ್ನೆನೂ ಮಳೇಲಿ ನೆನ್ಕೊಂಡು ಹೋಗ್ಬಿಡಿ ಅಂದೆ, ಮೊನ್ನೆನೂ ಮಳೇಲಿ ನೆನ್ಕೊಂಡು ಹೋಗ್ಬೇಡಿ ಅಂದೆ. ನಡೀರಿ ಹೋಗೋಣ ಒಳಗಡೆ. ನಾನು ಬಂದೆ ಅಂತ ತಾನೇ ನೀವೆಲ್ಲ ಬಂದಿದ್ದು. ನಡೀರಿ, ನಾನೇ ಬರ್ತೀನಿ ಒಳಗಡೆ ಇವಾಗ. ಬನ್ನಿ ಕೊಡ್ತೀನಿ.
ಮಗನೇ ಕೊಡ್ತೀನಿ ನೀರು. ಬೇಕೇ ಬೇಕಾ?
ಹಂಗೆ ಕೈ ಸುಟ್ಕೊಬಿಟ್ಟೆ.
ಹೇಗೆ
ಸುಟ್ಬಿಡ್ತೀವಿ.
ಮರ್ತ್ಬಿಟ್ಟು ಕಾಫಿ ಕುಡಿಯೋಕೆ ಹೋದ್ರೆ ಹಂಗೆ ಆಗೋದು.
ಫ್ಯಾಕ್ಟ್ರಿಯಿಂದ ಫೋನ್ ಮಾಡ್ತಾಯಿದ್ದಾರೆ, ನಾನು ಹೇಳಿಲ್ಲ ರಜಾನ. ಹಲೋ, ಬರಲ್ಲ ಮರಿ, ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟೈತೆ. ಎಲ್ಲಿ ಹುಷಾರಿಲ್ಲ, ಏನು ಮಾಡೋಣ? ಹ್ಞೂ, ಯಾಕೆ ಫೋನ್ ಬಂದಿಲ್ವಾ?
ಮುಚ್ಚು ಬಾಯ್, ಕೊಡ್ತೀನಿ, ಮುಚ್ಚು ಬಾಯ್, ಮುಚ್ಚು ಮುಚ್ಚು ಬಾಯ್, ಬಾಯ್ ಮುಚ್ಚು.
ಹಾಂ ನೋಡಿ ಗಾಯ್ಸ್, ನಮ್ಮ ನವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಷ್ಟು ದಿನ ತೆಂಗಿನಕಾಯಿ ಇಟ್ಬಿಟ್ಟು ವಾರ ಮಾಡೋರು, ಇವಾಗ ಬೇಸಿಗೆ ಅಂತ ಮಾಡ್ತಾ ಇಲ್ಲಲ್ಲ, ಅದಕ್ಕೇನಾರು ಹಿಂಗೆ ತೊಂದರೆ ಆಯ್ತೈತಾ? ಸುಮ್ಮನೆ ಅವೆಲ್ಲ ಅನ್ಕೋಬಾರ್ದು. ಅವೆಲ್ಲ ಏನು ಕಾಯ್ತೋ ಏನೋ ಗೊತ್ತಿಲ್ಲ.
ಭಯ ಅಲ್ವಾ ಮನೇಲಿ ಏನಾರ ಯಾರಿಗಾರ ಹುಷಾರಿಲ್ಲ ಅಂತಂದ್ರೆ, ಅದು ಗಂಡಂದಿರ್ಗೆ ಮಕ್ಳದಿರ್ಗಾದ್ರಂತೂ ಹೆಂಗಸರಿಗೆ ತುಂಬಾನೇ ಭಯ ಆಯ್ತು.
ಹ್ಞೂ, ಹೌದಾ?
ನಮ್ಮನೇಲಿ ನಮ್ಮನೆಯದೊಂದು ಇದಿದೆ ಬೆಕ್ಕು, ಅದೊಳನೆ ನಿಲ್ಸಲ್ಲ ಫ್ರೆಂಡ್ಸ್.
ಹ್ಞೂ ಹ್ಞೂ <laughs> ಬೆಕ್ಕ, ಎರಡು ಕಾಲಿನ ಬೆಕ್ಕು ಇಲ್ಲಿ ಕುತ್ಕೊಂಡು ಹೇಳ್ತಾ ಇದೆ. ನಮ್ಮನೆ ಎರಡು ಕಾಲಿನ ಬೆಕ್ಕಿದು. ಏನು ಏನು ಕೋಲ್ ಇಟ್ಕೊಂಡಿರೋದಕ್ಕೆ ಸುಮ್ಮನೆ ಆಕ್ಷನ್ ಮಾಡಿ ತೋರಿಸ್ತಾ ಇರೋದು, ಇಲ್ಲಾಂದರೆ ಹ್ಞೂ ಅಂತ ಹೇಳ್ತಾ ಇರೋನು. ನೋಡಿ, ಶುರು ಮಾಡ್ದ, ಮತ್ತೆ ಶುರು ಮಾಡ್ದ. ಮುಚ್ಚು ಬಾಯಿ. ಸಕ್ಕರೆ ಹಾಕ್ಬಿಟ್ಟು ಮೊಸರನ್ನ ಮಾಡಿ ಇಟ್ಟಿದ್ದಾರೆ, ಅದನ್ನು ಪ್ರಸಾದ ಥರ ತಿನ್ಬೇಕು ಇವಾಗ. ಹೆಂಗ ಒಟ್ನಲ್ಲಿ ಹುಷಾರಾದರೆ ಸಾಕಪ್ಪ ನನಗಂತೂ. ಡ್ಯೂಟಿಗೆ ಹೋಗಿಲ್ಲಲ್ಲ, ಅದೊಂದು ಬೇಜಾರಿದೆ. ನಮ್ಮ ನವಿ ಡ್ಯೂಟಿಗೆ ಹೋಗ್ಲಿಕ್ಕೆ ಕೋಪ ಮಾಡ್ಕೊಂಡಿದ್ಲು, ಏನು ಯಾವಾಗಲೂ ಡ್ಯೂಟಿಗೆ ಹೋಗ್ತಾನೆ ಇರ್ಬೇಕಾ, ಫಸ್ಟ
ನಾವು ಸತ್ರು ಪರವಾಗಿಲ್ಲ, ಡ್ಯೂಟಿ ಡ್ಯೂಟಿ ಅಂತ ಅಂತೆ.
ಆರೋಗ್ಯ ಚೆನ್ನಾಗಿರ್ಬೇಕಲ್ವ ಅಂತ ಇವಳ್ದು. ಅಂದರೆ
ಆರೋಗ್ಯ ಚೆನ್ನಾಗಿದ್ರೆ ನಾವು ಯಾವಾಗ ಬೇಕಾದ್ರೂ ದುಡಿಬೋದು. ನಮ್ಮ ಆರೋಗ್ಯನ ಕೆಡ್ತು ಅಂದ್ರೆ ನಾವು ದುಡ್ದು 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 ಯಾರಿಗೆ ತಂದಾಕ್ತೀಯಾ?
ಬಟ್ ಇವಾಗ ಆರಾಮಾಗಿದ್ದೀನಲ್ವಾ,
ಎಲ್ಲ ಆರಾಮಾಗಿದ್ಯಾ?
ಅದೇ ನೋವು ಅಷ್ಟೇ, ಜ್ವರ ಏನಿಲ್ಲ.
ನೋವೈತೆ, ಮತ್ತೇನೆ ಬೆಳಿಗ್ಗೆ ಇನ್ನೂ ಜಾಸ್ತಿ ಆಗುತ್ತೆ ಕೆಲಸ ಮಾಡಿ ಇದ್ರಿಂದ. ಮತ್ತೇನೆ ನಾಳೆನೂ ಮಂಕೊಳ್ಳಿ.
ಓಕೆ ಮೇಡಮ್,
ನಾವು ನಮಗೆ ಮನೇಲಿ ಯಾರೇ ಮನ್ಕೊಳ್ಳಿ, ದಿವ್ಯಾ ಮನಿಕೊಳ್ಳಿ, ಖುಷಿ ಮನಿಕೊಳ್ಳಿ, ಇಲ್ಲ ನಾನೇ ಮನ್ಕೊಳ್ಳಿ, ಇವ್ರಿಗೆ ಆಗಲ್ಲ. ಯಾವ ಖುಷಿ ಖುಷಿಯಿಂದ ಇರ್ಬೇಕು, ನಗಾಡ್ತಾ ಇರ್ಬೇಕು ಅನ್ನೋದೇ ಕೇಳ್ತಾರೆ. ಅಲ್ಲಿ ಇವರೇ ಮನ್ಕೊಂಡ್ಬಿಟ್ರೆ ನಮ್ಗೆ ಹೆಂಗ್ ಅನ್ಸುತ್ತೆ ಹೇಳ?
ಓಕೆ ಓಕೆ, ಇವಾಗ ಎದ್ದಿದ್ದೀನಿ ತಾನೇ?
ಬೇಜಾರ್ ಅನ್ಸುತ್ತೆ. ಇದ್ದೀರಾ ಅಂತ ಅಲ್ಲ, ಅದು ಹುಷಾರಾಗಂಟ ನನಗೂ ಆಗಲ್ಲ.
ಹ್ಞೂ ಆಯಿತು, ಬೆವರು ಒರ್ಸ್ಕೋ.
ನಂದೇನೋ ಬಿಸಿ ಮಾಡಂತು ಅಂತೂ ಮಾಡೋಣ.
ಹ್ಞೂ, ಅದು ಬಿಸಿ ಮಾಡ್ಬಿಟ್ಟು ಸುಮ್ಮನೆ ಟಚ್ ಮಾಡೋದು.
ಬಿಚ್ಬಿಟ್ಟು ಹಾಕ್ಬೇಕಾ?
ಹ್ಞೂ, ಊರಿಗೆ ಫೋನ್ ಮಾಡಿ ಅಜ್ಜಿ ಕೇಳಿದಾಗ ಈ ಥರ ಮಾಡು ಅಂತ ಹೇಳ್ತು, ಬಟ್ ಯಾವ ದೀಪ ಅಂತ ಹೇಳಿಲ್ಲ ಅಜ್ಜಿ.
ಮಾಡೋಣ. ದೇವ್ರ ದೀಪಕ್ಕೆ ಹಾಕ್ತಾಯಿದ್ದೀನಿ ನಾನು, ಯಾವ ದೀಪ ಆದ್ರೇನು.
ಹ್ಞೂ, ಅದನ್ನು ಕಿವಿಗೆ ಮುಟ್ಟಿಸ್ತಾ ಇದ್ದಾರೆ.
ಕಿವಿ ಅಲ್ಲ, ಕಿವಿ ಗದ್ದ ಗದ್ದ ಗದ್ದ.
ಎಲ್ಲಿ ಸುಡ್ತೈತೆ
ಬಿಡಿ ಸಾಕು,
ಕಪ್ಪು.
ವಾಶ್ ಮಾಡ್ಕೊಳ್ಳಿ.
ಇವಾಗ ತಾನೇ ಒಳಗಡೆ ಚೆನ್ನಾಗಿದ್ದೆ, ನಾನು ಡ್ಯೂಟಿಗೆ ಹೋಯ್ತಿದ್ದೆ ಅಂತ ಹೇಳಿದ್ರು ಅಲ್ಲ ಫ್ರೆಂಡ್ಸ್. ಮಕ್ಕಳು ಹೋಗಿ ಅವ್ರ ಹತ್ರ ಇರೋದಕ್ಕೆ, ಮಕ್ಕಳು ಹೋಗಿ ಅವ್ರ ಹತ್ರ ಇರೋದಕ್ಕೆ ಆಯ್ತಲ್ಲ ಪ್ಲೀಸ್ ಮಕ್ಕಳನ್ನ ಹಿಡ್ಕೋ.
ಸುಮ್ಮನೆ ಹಂಗಂದಿದ್ದು. ಅವ ಹಿಂಗೆ ಕತ್ತಿ ಹಿಂಗೆ ಹಿಂಗೆ ತಿರ್ಗ್ಸೋಗುತ್ತೆ ಅವ್ನಿಗೆ, ಅದಕ್ಕೆ ನೋವು.
ಅಲ್ಲಿ ಮೇಲೆ ಹುಳ ಐತೆ ಫ್ರೆಂಡ್ಸ್, ಅದನ್ನ ಐತೆ ನೋಡು ಬಾ ಈ ಕಡೆ ಎದ್ದು ಬಾ ಅಂತ ಕರೀತಿರೋದವನು.
ಅವ್ನು ಕತ್ತಿ ಹಿಡ್ಕೊಂಡು ಮಾಡ್ತಾರ ಹಂಗೆ, ಅದು ಸಿಕ್ಕಾಪಟ್ಟೆ ನೋವು.
ಗೊತ್ತಾಗಲ್ಲ ಮಕ್ಕಳು.
ಅದಕ್ಕೆ ಹೇಳ್ದೆ ಫುಲ್ ಹುಷಾರಾದ ಹೋಗೋದು.
ನಮ್ಮ ಖುಷಿ ಮಾತ್ರ ಎಲ್ಲರೂ ಕೇಳ್ಸಂಗೆ ಕಿಚ್ಚು ತಗೋತಾ ಇರ್ತಾನೆ. ಅವತ್ತು ಮುದ್ದು ಮಾಡಕ್ಕೆ ಹೋಗ್ದದ್ದನು ಅವ್ರ ಅಪ್ಪನೇ, ಇವತ್ತು ಒಸಿ ಮುದ್ದು ಮಾಡಕ್ಕೆ ಹೋಗಿಲ್ಲ ಫ್ರೆಂಡ್ಸ್.
ಬೆಳಗ್ಗೆ.
ನಮ್ಮನವ್ರಿಗೆ ಶಾಕು, ಇಷ್ಟೊಂದು ಮುದ್ದು ಮಾಡ್ತಾವನಲ್ಲ ಅಂತ ಅಲ್ಲ ಮುದ್ದು. ಆದರೆ ಇವರೇ ಹತ್ರ ಕರ್ಕೊಳ್ಳಿಲ್ಲ, ಮುಖದ ಹತ್ರ ಕರ್ಕೊಡ್ತಾ ಇಲ್ಲ, ದೂರನೇ ಇರಬೇಕು ಮಕ್ಕಳಿಂದ.
ಇದೆಲ್ಲ ಒಬ್ಬರಿಂದ ಒಬ್ರಿಗೆ ಆಗುತ್ತಂತಲ್ಲ,
ಗಾಳಿಗಾಗುತ್ತೆ, ನಿನ್ನಿಂದ ಗಾಳಿಗೆ ಬೇರೆಯವ್ರಿಗೂ ಆಗುತ್ತೆ, ನಮಗೆ ಅಂತಲ್ಲ, ಮನೇಲಿರೋರ್ಗೆ ಅಂತಲ್ಲ, ಬೇರೆಯವ್ರಿಗೂ ಹರಡ್ಬಿಡುತ್ತೆ ಅದು.
ಅದಕ್ಕೆ ಕೆಲ್ಸಕ್ಕೆ ಹೋಗಿಲ್ಲ. ಕೆಲಸದಲ್ಲಿ ಎಲ್ಲರಿಗೂ ಆಗ್ಬಿಟ್ಟು ಆಮೇಲೆ ಎಲ್ಲ ರಜೆ ಹಾಕ್ಬಿಟ್ರೆ ನಮ್ಮ ಓನರು ಮುಚ್ಚಬೇಕಾಗತ್ತೆ.
ಆಮೇಲೆ ಓನರು ಯಾವಾಗಲೂ ಈ ಥರ ಕಟ್ಕೊಂಡೇ ಇರಬೇಕು, ತೆಗಿಬೇಡ್ದು. ನಾವು ಸ್ಕೂಲ್ಗೆ ಹೋಯ್ತಿರ್ಲಿಲ್ಲ ಒಂದು ವಾರ. ನಮ್ಮ ಟೆರೇಸ್ ಎಲ್ಲ ನೋಡಿ ಫ್ರೆಂಡ್ಸ್ ಎಷ್ಟು ಗಲೀಜಾಗಿದೆ ಅಂತ. ಹಾವೆಲ್ಲ ಓಡಾಡ್ತೈತಂತೆ ನೋಡಿ, ಹುಳ ಎಲ್ಲ ಓಡಾಡ್ತೈತೆ, ಕಾಣ್ತಾ ಇಲ್ಲ ನಿಮಗೆ, ಎಷ್ಟು ತುಂಬ ಗಲೀಜಿದೆ. ಕ್ಲೀನ್ ಮಾಡ್ತಾ ಇರ್ತಾರೆ ಆಯಾ ಬಂದ್ಬಿಟ್ಟು, ಶನಿವಾರ ಭಾನುವಾರ ಅಂದ್ಬಿಟ್ಟು ವಾರದಲ್ಲಿ ಒಂದ್ಸಲಿ ಬರ್ತಾರೆ. ನೀವು ತೋರಿಸ್ತೀರಾ? ಹ್ಞೂ ತೋರಿಸಿ, ಅದು ಹೆಂಗೆ ದಿವ ತೋರ್ಸೋಣಂತ ನೋಡಿ ಫ್ರೆಂಡ್ಸ್. ಹಾಂ
ತೋಟಿನಿ ಇಲ್ಲಿ ಇಲ್ಲಿ ಆ ಕಟ್ಟ.
ಎಲ್ಲ ಕೊಡು ಸಾಕು. ಇಷ್ಟ ಅಯ್ಯಪ್ಪ ನಮ್ಮ ಖುಷಿ ನೋಡಿ, ಆ ಹುಳನೇ ಹೊಡ್ಯಕ್ಕೆ ಹೋಯ್ತಿದ್ದಾನೆ. ಕಚ್ಚೂರು ಆಯ್ತು, ಹೆಂಗೆ ಹುಳು ಜೊತೆ ಆಟ ಆಡ್ತವನೆ ದಿವ. ಹುಳ ಬಾರೋ ಅಂತ ಎಳ್ಕೊಬತ್ತಾನೆ, ಅವನು ಹುಳು ಜೊತೆನೆ ಆಟ ಆಡ್ತಿದ್ದಾನೆ ನೋಡಿ. ನೋಡಿ ಅಲ್ಲಿ ನೋಡಿ, ಹಂಗೇನೆ ಒಂಚೂರು ನೋಡಿ ಹುಳನ ತುಣಿಯೋದು ಹಂಗೆ ನೋಡಿ ನೋಡಿ. ಅಯ್ಯಿ ನಿಧಾನ ಮಗ್ನೆ, ಅಯ್ಯೋ ತಡ್ಚ್ಕೊಳುತ್ತೆ ಪಾಪು. ನಮ್ಮನೆಯವ್ರು ನೋಡಿ ಇಲ್ಲಿ ಹೆಂಗೆ ಕೂತಿದ್ದಾರೆ ಪಾಪು ದುಡುಗದಂಗೆ. ಅಯ್ಯೋ ಹಿಂಗಾಗ್ಬಾರ್ದಿತ್ತು ನೋಡಿ. ಮುಂದೆ ಎದ್ದು ಹೋಗೋಣ, ಹುಳ ಎಲ್ಲ ಕಚ್ಚುತ್ತೈತೆ. ಈ ಕಡೆ ನೋಡ್ರಿ, ಸ್ಮೈಲ್ ಮಾಡ್ರಿ ಒಂಚೂರು.
ನಡೀರಿ.
ಇಲ್ವಾ? ಇಲ್ವಂತೆ. ನಡಿ, ಹೋಯ್ತೈತಪ್ಪ, ನಡಿ ಅಪ್ಪನ ಹತ್ರ. ನೋಡಿ, ಇವ್ನಿಗೆ ಒಳಗಡೆ ಹೋದ್ರೆ ಅವಳು, ನಾವು ಒಳಗಡೆ ಹೋಯ್ತೀವಿ, ಹೋಗಪ್ಪ. ಇಲ್ಲೊಂದು ಹುಳ.
ನಾನು ಒಬ್ಬನೇ ಕೊಟ್ಬಿಟ್ಟು ಬೆಳ್ಳ ನೋಡಿ ಗೈಸ್ ಹೆಂಗೆ ಬಂದವೆ.
ನೋಡಿ ಫ್ರೆಂಡ್ಸ್, ಇವಾಗ ಕೊಡ್ನಾ ದೇವ್ರ ಹತ್ರ ಎತ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಕೈ ಮುಗ್ದು.
ಅಲ್ಲ ಗೈಸ್, ಸಕ್ಕರೆ ಹಾಕಿಲ್ಲ
ಇವರು ಈರುಳ್ಳಿ ಕೇಳ್ತಾ ಇದ್ದಾರೆ. ಇದೇನು ಪ್ರಸಾದಕ್ಕೆ?
ನಾನು ಉಪ್ಪು ಅನ್ಕೊಂಡೆ,
ಉಪ್ಪಲ್ಲ, ಪ್ರಸಾದನ ಪ್ರಸಾದ ಹಂಗೆ ತಿನ್ಬೇಕು.
ತಿನ್ನಕ್ಕೆ ಆಯ್ತಲ್ಲ ಗುರು, ಹಿಂಗಂತೈತೆ.
ಹ್ಞೂ, ಹಂಗನ್ ಕಡಿಮೆ ಆಗುತ್ತೆ, ಸುಮ್ಮನೆ ತಿನ್ಬೇಕು, ಫುಲ್ ತಿನ್ಕೋಬೇಕು.
ಹ್ಮ್
<laughs> ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ಗೊತ್ತಿರೋದು ಮರ ಹತ್ತಂಗೆ. ನೋಡಿ, ಇನ್ನೂ ಹತ್ತುತ್ತಾನೆ ಅವನ ಮರನ. <laughs>
ಹ್ಮ್ ಕರ್ಕೋ ಪ್ಲೀಸ್, ಕರ್ಕೋ.
ಇಳಿದ್ರೆ ಸರಿ, ಇವಾಗ ಇಲ್ಲಿ ಅಂತ ತೋರ್ಸ್ಬಿಡು. ಹ್ಞೂ, ಕರ್ಕೋತೀನಿ. ಆ ಆ
ಬೆಳಗ್ಗೆಯಿಂದ ನಮ್ಮನ್ನು ನೋಡ್ಕೊಂಡ್ರು ಗೈಸ್, ಇವಾಗ ನಾವು ಅವ್ರು ನೋಡ್ಕೋಬೇಕು. ಮಲಗಿದ್ದಾರೆ, ಅವ್ರು ಜೀರಿಗೆ ನೀರು ಮಾಡಿಕೊಡಿ ಅಂತ ಕೇಳಿದ್ರು, ಕಾಯಕಿಟ್ಟಿದ್ದೀನಿ. ಕಚ್ಚಿದೇನಾ? ಅವರಮ್ಮ ಹುಷಾರಿಲ್ಲ ಅಂತ ಮಲಗಿದ್ರೆ ಇವು ಎಷ್ಟು ಹಿಂಸೆ ಕೊಡ್ತಾವೆ ಗೈಸ್. ಬೆಳಗ್ಗೆ ನನಗೆ ಹಿಂಸೆ ಕೊಡ್ತಾ ಇರೋದು ನಾನು ಮಲಗಿದ್ದಾಗ. ಖುಷಿ ಖುಷಿ ನೋಡಿ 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 ಬದಿತಿರೋದವನು. ಅವನು ಸಾಮಾನು ನಾಟಕ ಮಾಡ್ಕೊಂಡ್ ಬರ್ಬೇಡ ನೀನು.
ಆಯ್ತು ಬೆಸ್ಟ್.
ಅಯ್ಯೋ ನೋಡಿ ಗೈಸ್, ಇಲ್ಲಿ ಮಲಗಿದಾನಲ್ಲ, ಇಲ್ಲಿಗೆ ಬಂದವನೆ.
ಎಕ್ಸಾಂಪಲ್ ಹೋಗಿ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಟಿಎಂಸಿ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಘರ್ಷಣೆ ನಡೆದಿದೆ.
ಯಪ್ಪ, ಒಂದು ನಿಮಿಷ ಸುಮ್ಮನೆ ಬಿಡಲ್ವಲ್ಲೋ. ಹೋಗೋ ಮಲ್ಕೋಗೋ. ಏನಾ
ಸೋಲಾಪುರದ ಸಂಗೋಲಾದಲ್ಲಿ ಕಾನ್ಸ್ಟೇಬಲ್ ಇವಿಎಂಗೆ ಪೆಟ್ರೋಲ್ ಸುರಿದು
ಪಾಪ ಏನು ಮಾಡ್ದ?
ಟಿವಿ ಎಲ್ಲ ಕಂಪ್ಯೂಟ್ರು
ಅವ್ನು ಟಿವಿ ಏನು ಮಾಡಿಲ್ಲ, ಮಲ್ಕೋ.
ಹಚ್ಚಿರ್ಬೋದು, ಹಚ್ದವ್ನು ತಗಲಾಕೊಂಡು ಫೇಸ್ ಮಾಡ್ತಾನೆ.
ಮೌಸ್ ಎಳಿತವನೆ.
ಒಂದು ನಿಮಿಷ ಸುಮ್ಮನಿರಲ್ಲ ಗೈಸ್ ಇವು.
ಇಷ್ಟೇ ಮಹಾವೀರರು.
ಯಪ್ಪ, ಮುಂದೆ ಏನು ಇಡಂಗಿಲ್ಲ ನಾವು, ಸುಮ್ಮ ಮಲ್ಕೋಬೇಕೀಗ.
ಏನಿಲ್ಲಪ್ಪ.
ನೋಡಿ ಗೈಸ್, ನೋಡಿ ಅವನ ಮೇಲೆ ಹೋಗಿ ಹಿಂಗೆ ಮಾಡೋದು, ಇವನ ಮೇಲೆ ಇಲ್ಲಾಂದರೆ ಅವ್ರ ಅಮ್ಮನ ಮೇಲೆ ಇಲ್ಲ ನನ್ನ ಮೇಲೆ ಹಿಂಗೆ ಬಂದು ಹಿಂಗೆ ಮಾಡೋದು.
ಎಸ್,
ಚುನಾವಣಾ ಆಯೋಗದ ವಿರುದ್ಧ ಕಾಂಗ್ರೆಸ್ ಸಮರ ಶುರು ಮಾಡಿದೆ. ಲೋಕಸಭಾ ಚುನಾವಣೆಯ
ನೋಡಿ ನೋಡಿ, ಈ ಒದೆ ಬೀಳುತ್ತೀಗ, ಒದೆ ಬೀಳುತ್ತೆ ಒಬ್ನಿಗೆ.
ಧ್ವನಿ ಎತ್ತುವಂತೆ ಕೋರಿ ಐಎನ್ಡಿಐಎ ಕೂಟದ
ಮಲ್ಕೋಗು ಮಲ್ಕೋವಾಗು ಸುಮ್ಮನೆ ಯಾಕೆ?
ಪತ್ರ ಬರೆದಿದ್ದಾರೆ. ಎರಡು ಹಂತದ ಮತದಾನದ ಘೋಷಿತ ಡಾಟಾದಲ್ಲಿ ವ್ಯತ್ಯಾಸ
ನೀವು ಹೊರ್ಗಡೆ ಹೋಗ್ತಾರಂಗನೆ ಮತ್ತೇನೆ ಅಳಗೋಯ್ತಾನೆ.
ನೋಡಿ ಹೆಂಗ್ ಬೀಳ್ತಾನ ಅವ್ರ ಅಣ್ಣ ಮೇಲೆ
ಹೊಟ್ಟೆ ಪಾಪ.
ಹೊಟ್ಟೆ.
ನೀವು ಹೋಗಿ ಇವಾಗ.
ಹ್ಞೂ ಖುಷಿ.
ಇಲ್ಲ ಹಾಗಾಗ್ಬೋದಾ ಗೊತ್ತಿಲ್ಲ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ಯಾಕೆ ಅಷ್ಟು ಲೇಟಾಗಿ ಮಾಡಿದ್ರು ಎಲೆಕ್ಷನ್ ಕಮಿಷನ್ ನಮಗೂ ಅರ್ಥವಾಗಿಲ್ಲ.
ಜೀರಿಗೆ, ಆಮೇಲೆ ಇನ್ನೊಂದೇನಪ್ಪ ಇದು ಗ್ರೀನ್ ಕಲರ್ ಇರುತ್ತಲ್ಲ ಇದು ಸೋಂಪು, ಸಾಲ್ಟ್.
ಅದು ಎವ್ರಿ ಬೂತ್ ಅಲ್ಲಿ ಸರ್ ನಿಮ್ ಪೋಲಿಂಗ್ ಏಜೆಂಟ್ಗಳು ಫೈನಲಿ ಮತದಾನ ಆದ್ಮೇಲೆ ಇಷ್ಟು ಮತದಾನ ಆಯ್ತು ಅಂತ ಒಂದು
ಹೋಯ್ತಿದ್ದ, ನೀವ್
ಹಾಂ
ಡಾಟಾ ಮಾಡ್ತಾರಲ್ವಾ,
ಬಂದ್ಬಿಟ್ರಿ.
ಅಲ್ಲಿ ಎಲೆಕ್ಷನ್ ಆಫೀಸರ್ಸು ಇರ್ತಾರಲ್ವಾ ಅಲ್ಲಿ,
ನಾವು ರೀ ಅಂತ ಹೋಗ್ತಿದ್ನಲ್ಲ, ಅವಾಗ ನೋಡೋದು ಹಿಂಗೆ, ಮತ್ತೆ ಅಲ್ಲಿಗೆ
ಹಾಂ,
ಮಾಡಿರ್ತಾರಲ್ಲ, ಕ್ರಾಸ್ ಚೆಕ್ ಆಗ್ಬೇಕಲ್ಲ ಯಾವತ್ತಾರು ದಿನ.
ಎಳಿಯೋದು, ದಿವ ಅಪ್ಪ ಅನ್ನೋದು.
ಅವಾಗ ಹಂಗೇನಾರು ಆದರೆ ನಾ ಹೇಳ್ತಿರೋದು ಏನು ಚುನಾವಣೆ ಯಾರು ಟ್ರೋಲ್
ಅವಾಗ್ಲೂ ಅಷ್ಟೇನೆ, ನೋಡೋದು ಹಿಂಗ್ ಬತ್ತವನ ಅಂತ, ಆಮೇಲೆ ಆ ಕಡೆಗೆ ಹೋಗೋದು.
ಸೊ ಹಾಗೆ ನ್ಯೂಸ್ ನೋಡ್ತಾ ಇದ್ದೀವಿ.
ಮಾಡೋದು, ವಿಡಿಯೋಗಳು ಬರೋದೆಲ್ಲ ಕಾಮನ್.
ಇವತ್ತು ಎಲೆಕ್ಷನ್ ಇತ್ತಲ್ಲ.
ಪ್ರಧಾನಮಂತ್ರಿಗಳೇ ಡ್ಯಾನ್ಸ್ ಮಾಡ್ತಿರೋ ಥರದ್ದನ್ನ ಒಂದು.
ಸೊ ಫೈನಲಿ ಕಷಾಯ ರೆಡಿ ಆಯಿತು, ಜೀರಿಗೆ ಕಷಾಯ. ಒಂದು ಸ್ವಲ್ಪ ತಣ್ಣಗೆ ಹಾಕಿಟ್ಬಿಟ್ಟು, ಬಿಸಿದೆ ಕುಡಿತೀರಾ ತಣ್ಣಗಾಗಬೇಕು?
ಅಯ್ಯೋ ಅಯ್ಯೋ, ಜ್ಯೂಸ್ ಎಲ್ಲ ಅದು ಕೊಡಿ ಕೊಡಿ ಅಂತ ಇಬ್ರು ಎದ್ಬಿಡ್ತವ್ರೆ ಕುಣ್ಕೊಂಡಾರೆ.
ತಣ್ಣಗಾದ್ಮೇಲೆ ಕೊಡ್ತೀವಿ.